ಮಾಡುತ್ತಿರುವುದರ ಜವಾಬ್ ಬೇಕು, ಜವಾಬ್ ಕೊಡಿ. ಕಂದಾಯ ಸಚಿವ ಕೇಸುಗಳು ಹಾಕಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಇವತ್ತು ಧಾರವಾಡದ ಗ್ರಾಮ ತಾಲೂಕಿನ ಮುಮ್ಮಿಗಟ್ಟಿ ಗ್ರಾಮದ ಒಬ್ಬ ರೈತರನ್ನ, ಮಾದೇವಪ್ಪ ಕೋಟ್ರನ ರೈತರನ್ನ ನಿನ್ನೆ ಪೊಲೀಸ್ನವರು ಅರೆಸ್ಟ್ ಮಾಡಿಕೊಂಡು ಇವತ್ತು ಬೆಂಗಳೂರು ಭೂ ಕಬಳಿಕೆ ನಿಷೇಧ ನ್ಯಾಯಾಲಯಕ್ಕೆ ಹಾಜರುಪಡಿಸ ಕರ್ಕೊಂಡು ಹೋಗಿದ್ದಾರೆ. ಇದನ್ನ ನಾವು ರೈತ ಕೃಷಿ ಕಾರ್ಮಿಕ ಸಂಘಟನೆ, ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A K K M S ತೀವ್ರವಾಗಿ ಖಂಡಿಸ್ತಾ ಇದೆ. ಇವತ್ತು ಸರ್ಕಾರ ಹೇಳ್ತಾ ಇದೆ, ಇವತ್ತು ನಾವು ಭೂ ಬಗರ್ಹುಕುಂ ಸಾಗುವಳಿ ಯಾರಿದ್ದಾರೆ ಅವರೆಲ್ಲರೂ ಕೂಡ ಹಕ್ಕುಪತ್ರನ ಕೊಡ್ತೀವಿ, ಎರಡು ತಿಂಗಳಲ್ಲಿ ಕೊಡ್ತೀವಿ ಅಂತೇಳಿ ಕೃಷ್ಣ ಬೈರೇಗೌಡ ಅವರು ಎಲ್ಲ ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಅಥವಾ ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಮಾರ್ಚ್ ಹತ್ತು ಹೋರಾಟ ಮಾಡಿದವರು ಕೂಡ ಹೇಳಿದ್ದಾರೆ, ಯಾವುದೇ ಬಗರ್ಹುಕುಂ ಸಾಗುವಳಿ ತೊಂದರೆ ಕೊಡೋದಿಲ್ಲ, ನಾವು ಹಕ್ಕುಪತ್ರ ಕೊಡ್ತೀವಿ ಅಂತ ಕಡೆ ಒಂದು ಕಡೆ ಹೇಳ್ತಾರೆ ಸರ್ಕಾರ. ಇನ್ನೊಂದು ಕಡೆ ಇವತ್ತು ತಹಸೀಲ್ದಾರ್ ಅವರು ಕೇಸ್ ಮಾಡಿಬಿಟ್ಟು ಭೂ ಕಬಳಿಕೆ ನಿಷೇಧ ಕೋರ್ಟಿಂದ ಇವತ್ತು ನೋಟಿಸ್ ಕಳಿಸ್ಬಿಟ್ಟು ವಾರೆಂಟ್ ಇಶ್ಯೂ ಮಾಡಿ ರೈತರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಕೋರ್ಟಿಗೆ ಅಡ್ಡಾಡಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರದ ನಿಲುವು ಏನು? ರೈತರು ಫಸ್ಟ್ ಆಫ್ ಆಲ್ ಭೂ ಕಬಳಿಕೆ ಅಲ್ಲ, ಭೂ ಕಬಳಿಕೆದಾರರು ಹೊರಗಡೆ ಅಡ್ಡ ರಾಜ್ಯದೇಶ ಅಡ್ಡಾಡ್ತಾ ಇದ್ದಾರೆ, ಅವ್ರನ್ನ ಕೇಸ್ ಮಾಡಿ ಅವ್ರನ್ನ ಒಳಗಡೆ ಹಾಕಿ ರೈತರನ್ನ, ಅಮಾಯಕ ರೈತರ ಮೇಲೆ ನೀವು ಬ್ರಹ್ಮಾಸ್ತ್ರನೇನು ಉಪಯೋಗಿಸ ಕೊಟ್ಟಿರೋ ಸರ್ಕಾರ, ಇದಕ್ಕೆ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ಸರ್ಕಾರ ಗ್ಯಾರಂಟಿ. ಇವತ್ತು ರೈತರ ಮೇಲೆ ಕೇಸ್ ಹಾಕಿರೋದು ನಾವು ವಿರೋಧಿಸ್ತಾ ಇದೀವಿ. ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮನವಿ ಕೊಡ್ತಾ ಇದೀವಿ. ಕೇಸ್ಗಳನ್ನ ವಾಪಸ್ ತಕೊಳ್ಬೇಕು, ಹಕ್ಕುಪತ್ರ ಕೊಡ್ಬೇಕು, ಉತ್ತಾರದಲ್ಲಿ ಹೆಸರು ಕುಂತಿದ್ದಾವೆ, ಪೋರ್ಡ್ ಮಾಡಿ ಕೊಡ್ಬೇಕಾಗಿದೆ ಸರ್ಕಾರ ತಹಸೀಲ್ದಾರ್ ಅವರು. ಅದು ಬಿಟ್ಬಿಟ್ಟು ಕೇಸ್ ಮಾಡಿ ಜೈಲಿಗೆ ಕಳಿಸ್ತಿರ ಕಳ್ಸಕ್ ಹೊರಟಿದ್ರ ಅಂತಂದ್ರೆ ನೀವು ಯಾರ ಪರವಾಗಿದ್ದೀರಾ? ರೈತರ ಪರವಾಗಿದ್ದೀರಾ, ಯಾರ ಪರವಾಗಿದ್ದೀರಾ? ಇದು ಸರ್ಕಾರ ಸ್ಪಷ್ಟಪಡಿಸ್ಬೇಕು. ಕೃಷ್ಣ ಬೈರೇಗೌಡರು ಸ್ಪಷ್ಟ ಹೇಳಕ್ ಇಷ್ಟಪಡ್ತೀವಿ, ನೀವು ಹಕ್ಕುಪತ್ರ ಕೊಡಕ್ಕಾಗತ್ತಾ ಇಲ್ವಾ ಅದನ್ನ ಹೇಳಿ. ಕೊಡಕ್ಕಾಗಲ್ಲ ಸ್ಪಷ್ಟವಾಗಿ ಹೇಳಿ, ನಾವು ಏನ್ ಮಾಡ್ಬೇಕಂತ ಮುಂದೆ ಮಾಡ್ತೀವಿ. ಅದು ಬಿಟ್ಬಿಟ್ಟು ನೀವು ಒಂದ್ ಕಡೆ ಕೊಡ್ತೀವಿ ಅಂತ ಹೇಳ್ತೀರಾ, ಇನ್ನೊಂದು ಕಡೆ ಪೊಲೀಸರ ಮುಖಾಂತರ ಕೋರ್ಟಿಗೆ ಕರಿತಾ ಇದ್ದೀರಾ. ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸ್ರಿ. ನೀವು ಕೊಡಕ್ಕಾಗತ್ತಂದ್ರೆ ಆಗತ್ತಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ರೈತರ ಮೇಲೆ ಕೇಸುಗಳು ಹಾಕಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತರ ಮೇಲೆ ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ನಮ್ಮ.